ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ನರಸಿಂಹೋ ಅಖಿಲ ಜ್ಞಾನ ಮತಧ್ವಾಂತ ದಿವಾಕರ ಜಯತಿ ಅಂಧ ಸುಜ್ಞಾನ ಸುಶಕ್ತಿ ಪಯೋನಿಧಿ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ಕೃಷ್ಣನ ಸನ್ನಿಧಾನ, ವಿಶೇಷವಾಗಿ ರಾಯರ ಮೃತ್ಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರೂ ಮೃತ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾವಿರ ಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಹೇಳಿದ್ದೀನಿ. ಆದರೂ ಚರ್ಮರೋಗದ ಬಾಧೆ, ಚರ್ಮರೋಗದಲ್ಲಿ ವಿಶೇಷವಾಗಿ ವಿಶೇಷವಾಗಿರ್ತಕ್ಕಂಥ ಬಾಧೆ ಇರುತ್ತೆ, ಮತ್ತು ಬೆಳ್ಳಿಗೆಲ್ಲ ಆಗಿರುತ್ತೆ, ಮತ್ತು ಕೈಯೆಲ್ಲ ಗುಳ್ಳೆ ಆಗಿರುತ್ತೆ, ಕಾಲಲ್ಲಿ ಗುಳ್ಳೆ ಆಗಿರುತ್ತೆ, ಇಂಥವೆಲ್ಲ ಒಂದು ಸರ್ಪದೋಷ ಇರುತ್ತೆ, ಬೇರೆ ಬೇರೆ ದೋಷಗಳಿರುತ್ತೆ. ಆ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಯಾಕೆ ಈ ಥರ ಆಗ್ತಾ ಇದೆ? ಆ ಕರೆ ಕಟ್ಟಿರುತ್ತೆ, ಅದು ಹೋಗೋದೇ ಇಲ್ಲಲ್ಲ ಗುರುಗಳು, ಏನು ಮಾಡೋದು? ಇದರಿಂದ ನಂಗೆ ಮದುವೆನೂ ಆಗ್ತಾ ಇಲ್ಲ, ಇದರಿಂದ ನನಗೆ ಒಳ್ಳೆಯ ರೀತಿಯ ಅನುಕೂಲನೂ ಆಗ್ತಾ ಇಲ್ಲ, ಅದನ್ನು ಪರಿಹಾರ ಹೇಗೆ ಮಾಡ್ಕೋಬೇಕು? ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಅನುಗ್ರಹವನ್ನು ಮಾಡ್ತಾರಾ ಅಂತ ಕೇಳಿದ್ದೆ. ಇದು ಚಿಕ್ಕದಾಗಿರ್ತಕ್ಕಂಥ ಕಥೆ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಒಬ್ಬ ಶಿಷ್ಯರಾಗಿರ್ತಕ್ಕಂಥ ಜಗನ್ನಾಥದಾಸರು ಮತ್ತು ವಿಜಯದಾಸರು, ಗೋಪಾಲದಾಸರು ಅಂತ ವಿಜಯದಾಸರ ವಿಶೇಷವಾಗಿರ್ತಕ್ಕಂಥ ಒಂದು ಗುರುಗಳು, ವಿಶೇಷವಾಗಿರ್ತಕ್ಕಂಥ ಗುರು ಭೃಗು ಋಷಿಗಳವರು. ಆ ವಿಜಯದಾಸರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹದಿಂದ ಒಂದು ತಾಯಿ ಚರ್ಮರೋಗದಿಂದ ಮಗು ಒಂದು ಮಗು ಹುಟ್ಟಿದೆ. ಆದ್ರೆ ಮಗುವನ್ನು ಬೆಳೆಸ್ತಾ ಇದ್ದಾಳೆ. ಆಗಿನ ಕಾಲದಲ್ಲಿ ಬ್ರಾಹ್ಮಣರಿಗೆ ಬಹಳ ಬಡತನ, ಊಟಕ್ಕೂ ಇರೋದಿಲ್ಲ, ಬಟ್ಟೆಯೂ ಇರೋದಿಲ್ಲ. ಬಟ್ಟೆಯಲ್ಲಿ ಗಂಟು ಹಾಕೊಂಡು ಒಂದು ಸೀರೆ ಉಟ್ಕೊಂಡು ಗಂಟು ಹಾಕೊಂಡು ಬರ್ತಾ ಇರ್ತಾಳೆ ತಾಯಿ. ವಿಜಯದಾಸರು ಎಲ್ಲಿ ಪೂಜೆಯನ್ನು ಮಾಡ್ತಾರೆ, ಎಲ್ಲಿ ವಿಜಯದಾಸರು ಇದ್ದಾರೆ, ಉಳ್ಕೊಂಡಿದ್ದಾರೆ, ದೇವರ ನಾಮವನ್ನು ಎಲ್ಲಿ ಆಡ್ತಾರೆ, ಅಲ್ಲಿ ಹತ್ತು ಸಾವಿರ ಜನ ಊಟ ಆಗೋದಿದ್ದ ಆಗಿನ ಕಾಲದಲ್ಲಿ. ಅದೇ ರೀತಿಯಾಗಿ ವಿಜಯದಾಸರು ಒಂದು ಕ್ಷೇತ್ರಕ್ಕೆ ಬಂದಿದ್ದಾರೆ, ಚೀಕಲ ಪರಿವಂತ ಕ್ಷೇತ್ರದಲ್ಲಿ ಬಂದಿದ್ದಾರೆ. ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ಆ ತಾಯಿನವರಿಗೆ ಬಂದಿದ್ದಾಳೆ. ಆ ಮಗುವನ್ನು ಕರ್ಕೊಂಡು ಆ ಮಗುವನ್ನು ಕರ್ಕೊಂಡು ಬಂದಾಗ ಆ ಮಗು ಏಸಿಗೆ ಹೋಯ್ತಂತೆ. ಆ ಚಿಕ್ಕ ಮಗು ಇದ್ದು ಆಗ ಈ ನೋಡ್ಬಿಟ್ಟು ಅದು ಊಟಕ್ಕೆ ಕೂತಿರ್ತಕ್ಕಂಥವರೆಲ್ಲ ಬ್ರಾಹ್ಮಣರು, ಅವರೂ ಬ್ರಾಹ್ಮಣರೇ, ಅವರ ಸಂಬಂಧಿಕರು ಎಲ್ಲ ಕೂತಿದ್ದಾರೆ. ಏನು ನೀನು ಅರ್ಧೋಗಿರೋ ಬಟ್ಟೆ ಹಾಕೊಂಡು ನೀನು ಮಗುನ ಕೂಡ್ಸ್ಕೊಂಡು ಬಂದಿದ್ಯಲ್ಲ, ನಿನಗೆ ಬುದ್ಧಿ ಬೇಡ ಹಂಗೆ ಹಿಂಗೆ ಅಂತೇಳಿ ಊಟ ಮಾಡ್ತಾ ಇದ್ರಲ್ಲ ಎದ್ದು ಕಳಿಸ್ಬಿಟ್ರಂತ. ಆ ಮಗುನೂ ಹಾಕೊಂಡು ಈಚೆ ಬಂದ್ಬಿಟ್ಲಂತ ತಾಯಿ. ಆ ಮಗುವಿಗೆ ಚರ್ಮ ರೋಗದ ಬಾಧೆ ಇತ್ತು, ತೊನ್ನಿನ ರೋಗ, ಚರ್ಮ ರೋಗದ ಬಾಧೆ ಇತ್ತು. ಆ ಚರ್ಮ ರೋಗದ ಬಾಧೆಗಿನ್ನ ಪರಿಹಾರ ಮಾಡಬೇಕು, ಆಗ್ತಾ ಇಲ್ಲ, ನನಗೆ ಮಗುನೂ ಬೇಡ ಏನು ಬೇಡ, ಎಲ್ಲೋದು ಇದೇ ಆಗ್ತಾ ಇದೆಯಲ್ಲ ಅಂತೇಳಿ ಭಾಳ ನೊಂದುಬಿಟ್ಟಿದ್ಲು ತಾಯಿ. ಆಗ ಸಮಯ ಮಾರನೇ ದಿವಸ ಸಮಯ ವಿಶೇಷವಾಗಿ ನಾಲ್ಕು ಗಂಟೆ ನಾಲ್ಕು ಗಂಟೆಯ ಸಮಯದಲ್ಲಿ ತುಂಗಭದ್ರಾ ನದಿ ಹರಿತಕ್ಕಂಥ ಜಾಗ ಅದು. ಆ ತುಂಗಭದ್ರಾ ನದಿಯಲ್ಲಿ ಹರಿಯುವ ಸ್ಥಳದಲ್ಲಿ ಬಂದು, ಭಗವಂತ ನೀನು ಈ ಜನ್ಮ ನನಗೆ ಕೊಟ್ಟಿದ್ಯಾ, ನನ್ನ ಮಗನೂ ಬೇಡ, ನಾನು ಇರೋದಿಲ್ಲ, ಈ ನದಿಯಲ್ಲಿ ಹಾರಿ ನಾನು ಪ್ರಾಣವನ್ನು ಕಳ್ಕೊಂತೀನಿ ಅಂತ ಹೇಳ್ಬಿಟ್ಟು. ಯಾಕೆ? ಆ ಮಗುವಿಗೆ ಚರ್ಮ ಬಾಧೆ ಇತ್ತು. ಆ ಚರ್ಮ ಬಾಧೆಗೋಸ್ಕರವಾಗಿ ಎಲ್ಲೇ ಹೋದ್ರು ಆ ಮಗುನ ಕರ್ಕೊಂಡು ಹೋದ್ರು ನಮ್ಗೆ ಏನು ಉಳು ಬಾಳಿಲ್ಲ, ಅದಿಲ್ಲ ಇಲ್ಲ ಅಂದ್ಬಿಟ್ಟು ಹರಿಯಕ್ಕೆ ಹೋಗಿದ್ದಾಳೆ. ವಿಜಯದಾಸರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಹಾಲಿಗೆ. ಆ ವಿಜಯರಾಯರು ಭೃಗು ಋಷಿಗಳು ಹೋಗ್ತಾ ಇದ್ದಾಗ ತಾಯೇ ಅಂದಿದ್ದಾರೆ ಆ ಅಮ್ಮನ, ಗುರುಗಳೇ ಅಂದಿದ್ದಾಳೆ ಅವರು. ಏನು ಮಾಡ್ತಾ ಇದ್ದೀಯಮ್ಮ, ಈ ಥರ ಎಲ್ಲ ಆಗ್ತಾ ಇದೆ ಗುರುಗಳೇ, ನನಗೆಲ್ಲರಿಗೂ ಎಲ್ಲೋದು ಊಟಕ್ಕೆ ಅಡವೆ ಇಲ್ಲ, ಈ ಮಗುವನ್ನು ಸಾಕೋದಕ್ಕೂ ನನಗೆ ಆಗ್ತಾ ಇಲ್ಲ ಅಂತ ಕೇಳಿದ್ದಾರೆ. ಅಮ್ಮ ನೀನು ಎಲ್ಲೋದು ಬದುಕಮ್ಮ, ನೀನು ಬದುಕ್ತೀನಮ್ಮ, ಆ ಮಗುನ ದಾನ ಕೊಡ್ತೀನೋ ನನಗೆ ಅಂತ ಕೇಳಿದಂತೆ ವಿಜಯದಾಸ. ಆಯಿತು ಗುರುಗಳೇ, ಆ ಮಗು ಸಾಕ್ತೀನಿ ಅಂದ್ರೆ ಮಗುವಿಗೆ ಈ ರೀತಿ ಕಾಯಿಲೆ ಇದೆ, ಚರ್ಮ ರೋಗವಿದೆ, ತೊನ್ನಿನ ಒಂದು ವಿಶೇಷ ಸಮಸ್ಯೆಗಳಿದೆ, ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇದೆ ಗುರುಗಳೇ, ನೀವು ಕರ್ಕೊಂಡು ಹೋಗಿ ಸಾಕ್ತೀನಿ ಅಂದರೆ ಸಾಕಿ ಗುರುಗಳೇ ಅಂದ್ಬಿಟ್ರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಚರ್ಮ ರೋಗವಿದ್ದಾಗ ಯಾವ ರೀತಿಯಾಗಿ ಪರಿಹಾರ ಆಗತಕ್ಕಂಥ ಭಾಗ್ಯ ಇರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇರೋದನ್ನ. ಈ ರೀತಿಯಾಗಿ ಕೃಷ್ಣಾರ್ಪಣ ಅಂತ ಕೊಡ್ತೀನಿ ನಿಮಗೆ ಬೇಕಾದ್ರೆ ತುಂಗಭದ್ರಾ ನದಿಯಲ್ಲಿ ಕೃಷ್ಣಾರ್ಪಣ ಅಂತ ಕೊಟ್ಬಿಟ್ಲು ಮಗುವನ್ನು. ಆರು ತಿಂಗಳ ಮಗುವಿನ, ಎರಡು ವರ್ಷದ ಮಗುವನ್ನು ದಾನವಾಗಿ ಯಾರಿಗೆ ಕೊಟ್ಟಿದ್ದು? ವಿಜಯರಾಯರಿಗೆ ಅರ್ಪಿತವಾಗಿ ಕೊಟ್ಬಿಟ್ರು. ಆಗ ವಿಜಯದಾಸರು ಆ ಮಗುವನ್ನು ನೋಡಿ ಆ ನದಿಯಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯಲ್ಲಿ, ಆ ನದಿಯಲ್ಲಿ ಸ್ನಾನವನ್ನು ಮಾಡಿಸಿ, ಆ ತೊನ್ನಿನ ರೋಗದಲ್ಲಿ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಿ, ಗುರುಗಳ ಒಂದು ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಅವರು ವಿಶೇಷವಾಗಿ ಅನುಗ್ರಹವನ್ನು ಪಡೀತಾ ಪಡೀತಾ ಇದ್ದಾರೆ. ಮೂರು ದಿನಗಳ ಕಾಲ ತುಂಗಭದ್ರಾ ನದಿಗೆ ಸ್ನಾನವನ್ನು ಮಾಡಿಸಿದ್ದಾರೆ ವಿಜಯದಾಸರು. ಆ ರಾಯರ ಸ್ಮರಣೆಯನ್ನು ಮಾಡಿದ್ದಾರೆ, ಗುರುಗಳ ಅನುಗ್ರಹವನ್ನು ಪಡೆದಿದ್ದಾರೆ. ಆ ಪಡೆದ ಪಡಿತಾ ಪಡಿತಾ ಪಡಿತಾನೆ ಆ ಮಗುವಿಗೆಲ್ಲ ರೋಗವೂ ವಾಸಿಯಾಗಿದೆ. ಮೂರೇ ದಿನಗಳ ಕಾಲದಲ್ಲಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ, ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿ, ಭಗವಂತನ ಚಿಂತನೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ತೋತ್ರವನ್ನು ಪಠನೆಯನ್ನು ಮಾಡಿ, ಇಂಥವೆಲ್ಲ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು, ಅಜ್ಞಾನ ನಾಶಾಯ ಸುಜ್ಞಾನ ಪೂರ್ಣಾಯ ಸುಜ್ಞಾನದಾತೆ ನಮಸ್ತೆ ಗುರು ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು ಇಂಥ ರಾಯರ ಸ್ಮರಣೆಯನ್ನು ಮಾಡ್ತಿದ್ದಾರೆ ಅವರು. ರಾಯರೇ, ಗುರುಗಳೇ, ನೀವೇ ಅನುಗ್ರಹವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಆ ಮಗುವಿಗೆ ಇರ್ತಕ್ಕಂಥ ರೋಗಗಳೆಲ್ಲ ಪರಿಹಾರ ಆಗಿದೆ, ಆ ಚರ್ಮ ರೋಗ ಪರಿಹಾರ ಆಗಿದೆ. ಆಗ ಅವರೇ ಆ ಸ್ಥಾನದಲ್ಲಿ ವಿಜಯರಾಯರ ಸನ್ನಿಧಾನದಲ್ಲಿ ಮುದ್ದು ಮೋಹನದಾಸರಾಗಿ ಒಳ್ಳೆ ಜ್ಞಾನವನ್ನು ಪಡೆದು, ಒಳ್ಳೆ ಸಂಪತ್ತನ್ನು ಪಡೆದು ದಾಸರಾಗಿ ಅವತ ಅವರು ವಿಶೇಷವಾಗಿ ಇದನ್ನು ಮಾಡುತ್ತಿದ್ದಾರೆ. ಅಂಥವರೆಲ್ಲವನ್ನು ಮೋಕ್ಷವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಇಂಥ ರೋಗದ ಚರ್ಮಗಳ ಬಾಧೆ ಇದ್ದಾಗ ನದಿಯಲ್ಲಿ ಸ್ನಾನವನ್ನು ಮಾಡಿ, ತುಂಗಭದ್ರಾ ನದಿ ಸ್ನಾನ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಸರಸ್ವತಿ, ಯಮುನಾ, ಗೋದಾವರಿ ನದಿ ಆಗಿರ್ಬೋದು, ಇಂತಹ ನದಿಗಳ ಒಂದು ಸ್ನಾನವನ್ನು ಮಾಡಿ, ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿ ಧಾರಣೆಯನ್ನು ಮಾಡಿ ತಿರ್ಗಾ ಸ್ನಾನವನ್ನು ಮಾಡಿ, ಮೈಯೆಲ್ಲ ಗೋಪಿಚಂದನವನ್ನು ಹಚ್ಕೊಳ್ಳಿ, ಹಿಂಗೆಲ್ಲ ಹಚ್ಕೊಂಡು ಸ್ನಾನವನ್ನು ಮಾಡಿ ತಿರ್ಗಾ ತದನಂತರ ಗೋಪಿಚಂದನವನ್ನು ಹಣೆಗೆ ಹಚ್ಕೊಳ್ಳಿ. ಇರ್ತಕ್ಕಂಥ ರೋಗ ರುಜಿನಗಳೆಲ್ಲ ಇಪ್ಪತ್ತೊಂದು ದಿನಗಳಲ್ಲಿ ನಿಮಗೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ತೊಂದಿನ ರೋಗ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಇಂಥ ತೊಂದಿನ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಗಳೆಲ್ಲ, ದೇಹದ ಸಮಸ್ಯೆಗಳು, ಇಂತಹ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಮೃತ್ತಿಕೆ, ಮೃತ್ತಿಕೆ ಅಂದ್ಬಿಟ್ರೆ ಹೆಂಗೆಂಗೋ ತರೋದಲ್ಲ ಮುಖ್ಯ ಅಲ್ಲ ಅದು. ಅವನು ಹೋಗ್ತಾನೆ, ಚಪ್ಪಲಿ ಹಾಕೊಂತಾನೆ ತರ್ತಾನೆ, ಮತ್ತೆ ಪ್ಯಾಂಟ್ ಹಾಕೊಂಡಿರ್ತಾನೆ. ಇಂಥವೆಲ್ಲ ಮೃತ್ತಿಕೆ ತಂದಾಗ ಅದು ಭಗವಂತನಿಗೆ ಅರ್ಪಿತವಾಗಿರ್ತಕ್ಕಂಥ ಮೃತ್ತಿಕೆನೇ ಇರಬೇಕು. ಭಗವಂತ ಕೇಳ್ತಾನೆ, ಸಾಮಾನ್ಯದವನಲ್ಲ ರಾಘವೇಂದ್ರ ಸ್ವಾಮಿಗಳ ಸಾಮಾನ್ಯದವರೇನ್ರಿ ಅವರು? ಯಾವುದೇ ಒಂದು ತರಬೇಕಾದ್ರೆ ಒಂದು ಡಬ್ಬಿಯಲ್ಲಿ ಆ ಮೃತ್ತಿಕೆಯನ್ನು ಹಾಕ್ಕೊಂಡು, ವಸ್ತ್ರವನ್ನು ಒದ್ದುಕೊಂಡು, ವಸ್ತ್ರವನ್ನು ಉಟ್ಕೊಂಡು ತದನಂತರ ಏನೂ ಒಂದು ಹಾಕೊಂಡಿದ್ದೀರ, ಚಪ್ಪಲಿಯನ್ನು ಧಾರಣೆ ಮಾಡದೆ ದೇವರಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಆ ಮೃತ್ತಿಕೆಯನ್ನು ತೆಗೆದುಕೊಂಡು ಮನೆಗಿಡಬೇಕು ಅಂತ ಶಾಸ್ತ್ರದಲ್ಲಿದೆ. ಆಗಿನ ಕಾಲದಲ್ಲಿ ನಡ್ಕೊಂಡು ಬರೋರು, ಅಲ್ಲಿನ mantralaya ನಡ್ಕೊಂಡು ಬಂದು ಆ ಮೃತ್ತಿಕೆಯನ್ನು ರಾಯರ brundavana ಇಟ್ಟಿದ್ದೀರಿ. ಈಗಲೂ ನಾವು ಅದೇ ರೀತಿಯಾಗಿ ಮಾಡ್ತಿದ್ದಿದ್ದು. ಅದಕ್ಕೋಸ್ಕರ ಮೃತ್ತಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಆ ಮೃತ್ತಿಕೆಯ ಒಂದು ಹನಿಯನ್ನು ಹಾಕಿ ನೀರನ್ನು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಂಥ ಕಾಯಿಲೆಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಒಂದು ಅನುಗ್ರಹವನ್ನು ಯಾರು ಪಡಿತೀರಾ, ರಾಯರ ಹೆಸರು ಯಾರು ಹೇಳ್ತೀರಾ, ವಿಜಯರಾಯ ಅಂತೀರಾ, ಅವ್ರಿಗೆಲ್ಲರಿಗೂ ಉದ್ಧಾರ ಮಾಡ್ತಕ್ಕಂಥ ವಿಜಯ ಆಗ್ತಂತೆ, ಮನೆಯೇ ವಿಜಯ ಆಗುತ್ತಂತೆ ಅಂತ ಮಹಾನವರು. ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳು ಸುಮಧ್ವ ವಿಜಯನ್ನು ಪಾರಾಯಣ ಮಾಡ್ತಾ ಇದ್ರು. ಇಂಥ ರಾಘವೇಂದ್ರ ಸ್ವಾಮಿಗಳು ಸುಮಧ್ವ ವಿಜಯ, ಬೇರೆ ಬೇರೆ ಗ್ರಂಥಗಳನ್ನೆಲ್ಲ ನಲವತ್ತೆಂಟು ಗ್ರಂಥಗಳಿಗೆ ಅರ್ಥವನ್ನು ಬರೆದರು ಅವರು. ಅದು ಪರಿಮಳ ಗ್ರಂಥಗಳು ವಿಶೇಷವಾಗಿರ್ತಕ್ಕಂಥ ಗ್ರಂಥ ಅದು. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಭಗವಂತ ಒಳ್ಳೆ ಆರೋಗ್ಯವನ್ನು, ಒಳ್ಳೆ ಸಂಪತ್ತನ್ನು, ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳ ಸೇವೆಯನ್ನು ಪ್ರತಿಯೊಬ್ಬರೂ ರಾಯರ ಹೆಸರೇಳಿ, ರಾಯರ ಮುತ್ತಿಗೆಯಲ್ಲಿ ಓಂ ಶ್ರೀ ರಾಘವೇಂದ್ರ ಎಂಬ ನೂರೆಂಟು ಸಲ ಹೇಳಿ ಆ ಮುತ್ತಿಗೆಯ ನೀರಲ್ಲಿ ಹಾಕಿ ಆ ನೀರಲ್ಲಿ ಕೈಲಿಟ್ಕೊಂಡು ರಾ ರಾಘವೇಂದ್ರ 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 ಓಂ ಶ್ರೀ ರಾಘವೇಂದ್ರ ನಮಃ ಓಂ ಶ್ರೀ ರಾಘವೇಂದ್ರ ನಮಃ ಅಂತ ನೂರೆಂಟು ಬಾರಿ ಹೇಳಿ ಆ ನೀರನ್ನು ಸ್ವೀಕಾರವನ್ನು ಮಾಡಿಕೊಂಡಿದ್ದಾಗ ನನ್ನ ದೇಹದಲ್ಲಿರ್ತಕ್ಕಂಥ ಏನೇ ಒಂದು ಕಲ್ಮಶಗಳಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ತೊನ್ನಿನ ರೋಗ ಆಗಿರ್ಬೋದು, ಬೇರೆ ರೋಗ ಆಗಿರ್ಬೋದು, ಎಂಥ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಇಂಥ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಒಳ್ಳೆ ಪವಾಡಗಳು ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆ ಎಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಇದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲ Rayaru ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಹತ್ತು ಲಕ್ಷ ಜನ ವಿಶೇಷವಾಗಿ ಎಲ್ಲರೂ ನೋಡಿದ್ದೀರಾ. ನಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅವರಿಗೆಲ್ಲರಿಗೂ ನಮ್ಮ ಗುರುಗಳು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಮತ್ತು ಅವರವರ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ಆ ಜನ ನೋಡಿರ್ತಕ್ಕಂಥ ಹತ್ತು ಲಕ್ಷ ಜನ ನೋಡಿರ್ತಕ್ಕಂಥವ್ರು ನಮಗೆ ಒಂದು ಕಾಮೆಂಟನ್ನು ಹಾಕಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಂತ ಹಾಕಿ, ಮತ್ತು ಅದರಲ್ಲೂ ವಿಶೇಷವಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಯವರು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।